ಕಾಂಚನ, ನನಗೆ PSI ನೌಕರಿ ಸಿಗಲು ಸಹಾಯ ಮಾಡಿ ಈ ಊರಿಗೆ ಬಂದಿರಲು ನಮಗೆ ಮನೆ ಕೊಟ್ಟವನು ರಾಜ. ಇನ್ ಮುಂದೆ ರಾಜ ಇಲ್ಲ ಅಂತ ಕೇಳಿ ನಾವು ಹಣ ಗಳಿಸೋಣ.
ಮಾವ, ಆ ರಾಜ ಒಬ್ಬ ದೃಷ್ಟ. ಅವನ್ ಮಾತಿಗೆ ಮರಳಾಗಿ ನಾವು ಮೋಸ ಹೋಗೋದು ಬೇಡ.
ಕಾಂಚನ, ಮೋಸವೆಂಬ ಎರಡು ಅಕ್ಷರದ ಮೇಲೆ ಈ ಕಲಿಗಾಲ ಮೆರೀತಿದೆ.
ಮಾವ, ಇರ್ಬೋದು, ಆದ್ರೆ ನಮ್ಗೆ ಯಾಕೆ ಈ ದುರಾಸೆ? ಹೇಗಿದ್ರು ನಿಮ್ಗೆ ಕೆಲಸ ಸಿಕ್ಕಿದೆ ಅಲ್ವಾ? ನಾವು ಸಂತೋಷವಾಗಿರೋದಕ್ಕೆ ಇನ್ನೇನ್ ಬೇಕು?
ಕಾಂಚನ, ಸಾಕು ಎನ್ನುವ ಮಾತ್ಬೇಡ. ಇವತ್ತಿನ ಸಮಾಜದಲ್ಲಿ ಐಷಾರಾಮಿ ಜೀವನ ಮಾಡಬೇಕು ಎಂದರೆ ಹಣ, ಆಸ್ತಿ, ಅಧಿಕಾರ ಗಳಿಸ್ಬೇಕು. ಸುಮ್ಮನೆ ನನ್ನ ಮಾತು ಕೇಳು. ರಾಜ ಹೇಳ್ದಂತೆ ಕೇಳಿ ಅವನ್ ಮಾತಂತ ನಡ್ಕೊಂಡು ಆ ನಂತರ ಆ ಮಗನಿಗೆ ಮೂರ್ನಾಮ ಹಚ್ಚೆ ಮುಂದೆ ನಾವು ರಾಜಾರಾಣಿ ಅಂತ ಮೆರೆಯೋಣ.
ಆಯ್ತು ಮಾವ, ನೀವು ಹೇಗೆ ಹೇಳ್ತೀರೋ ಹಾಗೆ. ಸಂತೋಷನಾ?
ವೆರಿ ಗುಡ್ ಕಾಂಚನ. ಈಗ ನನ್ನ ಮನದ ಅರಗಿಣಿಯಾಗಿ ಈ ನನ್ನ ಹೃದಯವನ್ನು ಉಲ್ಲಾಸಗೊಳಿಸಬಾರದ?
ನಮ್ಮ ಮಾವನ್ ಮನ್ಸ್ನ ಸಂತೋಷ ಮಾಡೋದೇ ಬರಲ್ಲ.
Zoom zoom
Zoom zoom
zoom zoom.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬೀರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ.
ಮಂಜು ಮಂಜುಳವಿ ಮಡಿಕೇರಿ, ಮಡಿಕೇರಿ ಜೊತೆ ಮದನಾರಿ, ಹಿಮದ ಜೊತೆಗೆ ಸುಮದ ಬೆಸುಗೆ.
ತಾಯಿ ಮನೆಯಲ್ಲಿ ಕಾವೇರಿ, ಕಾವೇರಿ ಜೊತೆ ಸಹಚಾರಿ, ತುತ್ತರಿ ಜೊತೆಗೆ ತುತ್ತರಿ ಬೆಸುಗೆ.
ಪ್ರಣಯ ಕಾಶಿ ಕೊಡಗಿನ ಮೇಲೆ ಮಲ್ಲೆ ಮುತ್ತಿನ ಸರಮಾಲೆ,
ಹಸಿರು ಕಡಲ ಗಿರಿಗಳ ಮೇಲೆ ಪ್ರೇಮ ದುಂಬಿಗೆ ತರೆಯಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬಿರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ. ಮೈಸೂರೇ ಮಾಡೋ ದರಬಾರು, ದರಬಾರಿನಲ್ಲಿ ಮೈಸೂರು, ಮನಸ್ಸೇ ನಿಲ್ಲದು ದಸರಾ ನೆನೆದು.
ಮನಸೂರೆ ಮಾಡೋ ಪಕ್ಷಿಧಾಮ, ಪಕ್ಷಿಧಾಮದಲ್ಲೂ ಪ್ರೇಮ ನಾಮ, ನದಿಗೆ ಇಳಿದು ಹೊರೆಯ ನಿಲ್ಲದು.
ಪ್ರಣಯ ಗಂಗಾ ಸಂಗಮದಲ್ಲಿ ಪ್ರಥಮ ಪ್ರೇಮದ ಸಲ್ಲಾಪ,
ಪ್ರೇಮ ಕಾಮದ ಸೇತುವೆಯಲ್ಲಿ ಮಧುರ ಜೀವನ ಆಲಾಪ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬೀರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್.